ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಾನೇ ಬರೆದಂತಹ ಹೃದಯದರಸಿ ಧಾರಾವಾಹಿಯ ಮೊದಲನೇ ಸಂಚಿಕೆ. ಸಮಯ ರಾತ್ರಿ ಹನ್ನೊಂದು ನಲವತ್ತೈದು. ಬಾಲ್ಕನಿಯಲ್ಲಿ ನಿಂತು ಪೂರ್ಣಚಂದಿರನನ್ನು ದಿಟ್ಟಿಸಿ ನೋಡುತ್ತಿದ್ದವನ ಫೋನ್ ರಿಂಗಾಯಿತೆಂದು ಕೋಣೆಯೊಳಕ್ಕೆ ಬಂದು ಫೋನ್ ಹಿಡಿದು ಮಾತಾಡತೊಡಗಿದ. ಹಲೋ ವೇದಾಂತ್, ಕೆ ಎಸ್ ರೋಡ್ನತ್ರ ಒಂದು ಕೊಲೆ ಆಗಿದೆ. ನೀವು ಆದಷ್ಟು ಬೇಗ ಅಲ್ಲಿಗೆ ಹೋಗಿ ನೋಡಿ. ಘಟನೆ ನಡೆದು ಇಪ್ಪತ್ತು ನಿಮಿಷ ಮಾತ್ರವೇ ಆಗಿದೆ. ಕೊಲೆಗಾರ ಅಲ್ಲೇ ಎಲ್ಲೋ ಇರಬಹುದು, ಸರಿಯಾಗಿ ಪರಿಶೀಲಿಸಿ ಎಂದವರು ಕರೆ ತುಂಡರಿಸಿದರು. ತನ್ನ ಪೊಲೀಸ್ ಯೂನಿಫಾರ್ಮ್ ತೊಟ್ಟು ಘಟನೆ ನಡೆದ ಸ್ಥಳದತ್ತ ನಡೆದ ಎಸಿಪಿ ವೇದಾಂತ್ ಚಂದ್ರಶೇಖರ್. ವೇದಾಂತ್ ಅಲ್ಲಿಗೆ ತಲುಪುವಾಗ ಅದಾಗಲೇ ಆಂಬ್ಯುಲೆನ್ಸ್, ಮೀಡಿಯಾದವರು, ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅಲ್ಲಿಗೆ ಬಂದಿದ್ದರು. ಕೊಲೆಯಾದದ್ದು ಎಕ್ಸ್ ಎಂಎಲ್ಎ ಹರಿಶ್ಚಂದ್ರ ಅವರ ಮಗ ಶರತ್. ಎಲ್ಲರನ್ನೂ ಮೃತದೇಹದ ಹತ್ತಿರದಿಂದ ದೂರ ಸರಿಸಿ ಅಲ್ಲಿಗೆ ಬಂದನು ವೇದಾಂತ್. ಕಾಲೇಜ್ ಹುಡುಗ ಸರ್, ಕಾರ್ನಲ್ಲಿ ಎಲ್ಲಿಗೋ ಹೋಗ್ತಿದ್ದ ಅನ್ಸುತ್ತೆ. ದಾರಿಲೇನೋ ಜಗಳ ಆಗಿ ಆಗಿರಬೇಕು. ಇಲ್ಲ ಅಂದ್ರೆ ಆ ಹರಿಶ್ಚಂದ್ರನಿಗೆ ಊರು ತುಂಬ ಶತ್ರುಗಳಲ್ವಾ, ಅದಕ್ಕೆ ಅವನನ್ನ ಗುರಿ ಮಾಡಿ ಅವನ ಮಗನನ್ನು ಸಾಯಿಸಿರಬೇಕು. ಏನಾಗಿದ್ಯೋ ಏನೋ ಎಂದು ಕಾನ್ಸ್ಟೇಬಲ್ ಚಿಕ್ಕಣ್ಣ ಹೇಳಿದ. ಯಾವ ಕಾಲೇಜ್? ಆ ಹರಿಶ್ಚಂದ್ರನಿಗೆ ಫೋನ್ ಮಾಡಿ ವಿಷಯ ಹೇಳಿದ್ರಾ? ಅವನಿಗೆ ಯಾರೆಲ್ಲ ಶತ್ರುಗಳಿದ್ರು ಅಂತ ತಿಳಿದುಕೊಳ್ಳಿ. ಮತ್ತೆ ಈ ಸತ್ತೋಗಿರೋನ ಕಾಲ್ ಡೀಟೇಲ್ಸ್ ಕಲೆಕ್ಟ್ ಮಾಡಿ. ಇಷ್ಟು ರಾತ್ರೀಲಿ ಅದೂ ಒಬ್ಬನೇ ಎಲ್ಲಿಗೆ ಹೋಗ್ತಿದ್ದ ಇವನು? ಅದನ್ನು ಕೇಳಿ ತಿಳಿದುಕೊಳ್ಳಿ. ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ನಾಳೆ ಬೆಳಗ್ಗೆಯಷ್ಟೊತ್ತಿಗೆ ನನ್ನ ಟೇಬಲ್ ಮೇಲಿರಬೇಕು ಎಂದನು ವೇದಾಂತ್. ಹರಿಶ್ಚಂದ್ರನಿಗೆ ತಿಳಿಸಿದ್ದೇವೆ ಸರ್, ಬರ್ತೀನಿ ಅಂತ ಹೇಳಿದ್ದಾರೆ ಸರ್. ನಾಳೆ ಬೆಳಗ್ಗೆಯಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ನಿಮ್ಮ ಟೇಬಲ್ ಮೇಲೆ ಇಟ್ಟಿರ್ತೀನಿ ಸರ್. ಆದರೆ ಇವಾಗ ಮನೆಗೆ ಹೋಗ್ಬೋದಾ ಸರ್ ಎಂದು ಚಿಕ್ಕಣ್ಣ ಕೇಳಿದಾಗ, ಶಡಪ್, ಆ ಹರಿಶ್ಚಂದ್ರ ಬಂದು ಬಾಡಿ ನೋಡಿ ಆದಮೇಲೆ ಬಾಡಿನ ಪೋಸ್ಟ್ಮಾರ್ಟಮ್ಗೆ ಕಳಿಸಿ. ಇಲ್ಲೇ ಏನಾದರೂ ಕ್ಲೂ ಸಿಗುತ್ತಾ ಅಂತ ಸರ್ಚ್ ಮಾಡಿ. ಮನೆ ಎಲ್ಲಿಗೂ ಹೋಗಲ್ಲ, ಅಲ್ಲೇ ಇರುತ್ತೆ. ಮೊದಲು ಕೆಲಸ ಮಾಡಿ ಎಂದವನು ಠಾಣೆಯ ಕಡೆಗೆ ನಡೆದಿದ್ದ. ಈ ಅಪ್ಪನಿಗೆ ಯಾರೂ ಬೇಡ ಏನೂ ಬೇಡ, ನಮ್ಮನ್ನು ಹಾಗೆ ಅನ್ಕೊಂಡಿದ್ದಾನೇನೋ. ಛೆ, ಇನ್ನು ಈ ಕೇಸ್ ಸಾಲ್ವ್ ಆಗೋವರೆಗೂ ನಮ್ಮನ್ನು ಮನೆಗೆ ಹೋಗೋಕ್ಕೂ ಬಿಡಲ್ಲ ಈ ಮನುಷ್ಯ ಎಂದು ಗೊಣಗುತ್ತಾ ತನ್ನ ಕೆಲಸದ ಕಡೆಗೆ ಗಮನ ಹರಿಸಿದನು ಚಿಕ್ಕಣ್ಣ. ಹೇಯ್, ಅವನು ಎನ್ಕೌಂಟರ್ ಸ್ಪೆಷಲಿಸ್ಟ್ ವೇದಾಂತ್ ಅಲ್ವಾ ಎಂದು ಶರತ್ನನ್ನು ಸಾಯಿಸಿದವರ ಗುಂಪಿನಲ್ಲಿದ್ದವರಲ್ಲಿ ಅಲ್ಲೇ ಮರೆಯಲ್ಲಿ ನಿಂತು ಮಾತನಾಡುತ್ತಿದ್ದವರಲ್ಲಿ ಒಬ್ಬ ಹೇಳಿದ. ಹೂಂ ಹೌದು ಅವನೇ. ನಾವೇ ಸಾಯಿಸಿದ್ದು ಅಂತ ಗೊತ್ತಾದ್ರೆ ನಾವು ಬದುಕಿರೋದು ಡೌಟು. ನಾವು ಸ್ವಲ್ಪ ದಿನ ಸಿಟಿ ಬಿಟ್ಟು ಹೊರಗೆ ಹೋಗೋದೇ ಒಳ್ಳೇದು ಎಂದ ಮತ್ತೊಬ್ಬ. ಹೂಂ, ಬಾಸ್ ಹತ್ರ ಹಣ ಇಸ್ಕೊಂಡು ಮೊದಲು ಈ ಊರಿನಿಂದ ಹೊರಗೆ ಹೋಗ್ಬೇಕು ಎಂದ ಇನ್ನೊಬ್ಬ. ಮಗನ ಸಾವಿನ ಸುದ್ದಿ ಕೇಳಿ ಓಡೋಡಿ ಬಂದಿದ್ದರು ಹರಿಶ್ಚಂದ್ರ ಹಾಗೂ ಅವರ ಪತ್ನಿ ಮಂಗಳ. ಮಗನನ್ನು ಹಿಡಿದು ಗೋಳಾಡುತ್ತಿದ್ದರು. ಮಂಗಳ ಅಂತೂ ಜೋರಾಗಿ ಕೂಗಾಡುತ್ತಿದ್ದರು. ಮೀಡಿಯಾದವರು ಹರಿಶ್ಚಂದ್ರನನ್ನು ಪ್ರಶ್ನಿಸಿದಾಗ, ಯಾರೋ ನನ್ನ ಮೇಲಿನ ಕೋಪ ಇರೋರು ನನ್ನ ಮಗನನ್ನು ಸಾಯಿಸಿದ್ದಾರೆ. ಯಾರಂತ ಗೊತ್ತಾಗಲಿ, ಆಮೇಲಿದೆ ಅವರಿಗೆ. ನಾನಂತೂ ಅವ್ರನ್ನ ಸುಮ್ಮನೆ ಬಿಡಲ್ಲ ಎಂದು ಕೋಪದಿಂದ ನುಡಿದಿದ್ದರು ಹರಿಶ್ಚಂದ್ರ. ನೋಡಿ ವೇದಾಂತ್, ಇದು ಎಕ್ಸ್ ಎಮ್ ಎಲ್ ಎ ಮಗನ ಕೇಸ್. ನೀವು ಎಷ್ಟು ಬೇಗ ಸಾಲ್ವ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇಲ್ಲ ಅಂದರೆ ಆ ಹರಿಶ್ಚಂದ್ರ ನಿಮ್ಮನ್ನು ಬಿಡಲ್ಲ. ಜೊತೆಗೆ ನಿಮ್ಮ ಮೇಲೆ ಅವನಿಗೆ ಹಳೆ ದ್ವೇಷ ಕೂಡ ಇದೆ. ನೀವು ಈ ಕೇಸ್ ತಗೊಂಡಿರೋದು ಅಂತ ಗೊತ್ತಾದರೆ ಪ್ರೆಷರ್ ಜಾಸ್ತಿ ಹಾಕ್ತಾರೆ. ಆದಷ್ಟು ಬೇಗ ಕೊಲೆಗಾರನನ್ನು ಕಂಡುಹಿಡೀರಿ. ನಾನು ಈ ಕೇಸ್ ಕೊಡೋದಕ್ಕೂ ಒಂದು ಕಾರಣ ಇದೆ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ನೀವು ಈ ಕೇಸ್ನ ಕೊಲೆಗಾರನನ್ನು ಕಂಡುಹಿಡಿದು ಅವನಿಗೆ ಶಿಕ್ಷೆ ಕೊಡಿಸುತ್ತೀರಿ ಎಂದು. ಅದಕ್ಕಾಗಿ ನಿಮಗೆ ನಾನು ಈ ಕೇಸ್ ಕೊಟ್ಟಿರೋದು ಎಂದರು ವೇದಾಂತ್ನ ಹೈಯರ್ ಆಫೀಸರ್ ಮನೋಹರ್. ಖಂಡಿತ ಸರ್, ನಾನು ಆದಷ್ಟು ಬೇಗ ಕೊಲೆಗಾರನನ್ನು ಕಂಡುಹಿಡಿದು ಅವನಿಗೆ ಶಿಕ್ಷೆ ಕೊಡಿಸುತ್ತೇನೆ. ಆ ಹರಿಶ್ಚಂದ್ರನ ಬಗ್ಗೆ ನೀವೇನೂ ಯೋಚನೆ ಮಾಡಬೇಡಿ ಸರ್, ಅವನು ನನ್ನ ಮುಂದೆ ಬಾಲ ಬಿಚ್ಚಲ್ಲ ಎಂದನು ವೇದಾಂತ್. ಮೀಡಿಯಾದವರು ವೇದಾಂತ್ ಬಳಿ ಬಂದು, ಸರ್, ನಿಮಗೆ ಈ ಕೊಲೆ ಬಗ್ಗೆ ಯಾರ ಮೇಲಾದರೂ ಅನುಮಾನವಿದೆಯಾ? ಯಾರು ಮಾಡ್ಬ ಮಾಡಿರ್ಬೋದು ಸರ್ ಈ ಕೊಲೆನ? ಎಕ್ಸ್ ಎಮ್ ಎಲ್ ಎಗೆ ಯಾರಾದರೂ ಶತ್ರುಗಳಿದ್ದಾರಾ ಸರ್? ನಿಮಗೂ ಆ ಹರಿಶ್ಚಂದ್ರ ಅವರಿಗೂ ಹಿಂದೊಂದು ಕೇಸ್ನಲ್ಲಿ ಜಗಳ ಆಗಿತ್ತಲ್ವಾ ಸರ್ ಎಂದು ಮೀಡಿಯಾದವನೊಬ್ಬ ಹೇಳುತ್ತಿರಬೇಕಾದರೆ, ಅಂದರೆ ಏನು ನಿಮ್ಮ ಮಾತಿನರ್ಥ? ನಾನೇ ಸಾಯಿಸಿದ್ದು ಅಂತಾನಾ? ನಾನು ತಪ್ಪು ಮಾಡೋರಿಗೆ ಮಾತ್ರ ಶಿಕ್ಷೆ ಕೊಡೋದು. ಮತ್ತೆ ನಾನು ಹೀಗೆಲ್ಲ ಕದ್ದು ಮುಚ್ಚಿ ರಾತ್ರಿ ಸಾಯಿಸಲ್ಲ, ಹಗಲಲ್ಲೇ ನಡು ಬೀದಿಲಿ ನಿಂತು ಸಾಯಿಸ್ತಿದ್ದೆ. ಕೊಲೆಗಾರನನ್ನು ನಾವು ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಿಕ್ಕಿದ ತಕ್ಷಣ ಅವ್ರ ಹತ್ರ ಕೇಳಿ ನಿಮಗೆ ಹೇಳ್ತೀನಿ ಎಂದು ಅಲ್ಲಿಂದ ಸೀದಾ ಠಾಣೆಯೊಳಕ್ಕೆ ಹೋದ ವೇದಾಂತ್. ಹೇ, ಹೋಗಿ ಹೋಗಿ ಅವನತ್ರ ಇದನ್ನೆಲ್ಲ ಕೇಳ್ತಿದ್ಯಲ್ಲ, ಅವನು ನಿನ್ನ ಸುಮ್ಮನೆ ಬಿಟ್ಟಿದ್ದು ನಿನ್ನ ಪುಣ್ಯ, ಇಲ್ಲ ಅಂದಿದ್ರೆ ಎಂದು ಒಬ್ಬ ಮೀಡಿಯಾದವನು ಹೇಳಿದಾಗ, ಹೌದು, ಅವನಿಗೆ ಕೋಪ ಬಂದಿದ್ರೆ ನಿನ್ನ ಇಲ್ಲೇ ಎನ್ಕೌಂಟರ್ ಮಾಡಿಬಿಡ್ತಿದ್ದ, ಸುಮ್ಮನೆ ಹೋದ, ಇಲ್ಲ ಅಂದಿದ್ರೆ ಅಷ್ಟೇ ನಮ್ಮ ಕತೆ ಎಂದು ಮತ್ತೊಬ್ಬ ಹೇಳಿದ. ಶರತ್ ಕೇಸ್ ಬಗ್ಗೆ ತಲೆ ಕೆಡಿಸಿಕೊಂಡವನು ಬೆಳಗ್ಗೆವರೆಗೂ ಠಾಣೆಯಲ್ಲೇ ಇದ್ದನು. ರೀ ಚಿಕ್ಕಣ್ಣ, ಟೀ ತನ್ರಿ, ತಲೆ ನೋಯ್ತಿದೆ ಎಂದನು ವೇದಾಂತ್. ಸರಿ ಸರ್ ಎಂದು ಓಡಿ ಹೋಗಿ ಟೀ ಜೊತೆಗೆ ಸಿಗರೇಟ್ ತಂದುಕೊಟ್ಟನು ಚಿಕ್ಕಣ್ಣ ವೇದಾಂತ್ಗೆ. ಟೀ ಕುಡಿಯುತ್ತಿದ್ದವನು ಅವನ ಫೋನ್ ನೋಡಿದಾಗ ನೂರ ಹತ್ತು ಮಿಸ್ಡ್ ಕಾಲ್. ಛೆ, ಫೋನ್ನ ಸೈಲೆಂಟ್ನಲ್ಲಿ ಇಟ್ಟಿದ್ದೆ, ಕಾಲ್ ಬಂದಿದ್ದು ಗೊತ್ತೇ ಆಗಲಿಲ್ಲ ಎಂದು ಫೋನ್ ನೋಡುತ್ತಿದ್ದವನ ಫೋನ್ ರಿಂಗ್ ಆಗಿತ್ತು. ಹಾಂ ಹೇಳಿ ಕಿರಣ್ ಎಂದನು ವೇದಾಂತ್. ಅದೇ ಸರ್, ಆ ಎಕ್ಸ್ ಎಮ್ ಎಲ್ ಎ ಮಗನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ. ನೀವು ಆದಷ್ಟು ಬೇಗ ಆರ್ ಕೆ ಹಾಸ್ಪಿಟಲ್ಗೆ ಬನ್ನಿ ಸರ್ ಎಂದನು ಎಸ್ ಐ ಕಿರಣ್.
ಹಾ, ಈಗಲೇ ಬರುತ್ತೇನೆ ಎಂದವನು, ಚಿಕ್ಕಣ್ಣ ನಡೀರಿ ಹಾಸ್ಪಿಟಲ್ಗೆ, ಡಾಕ್ಟರ್ನ ಮೀಟ್ ಆಗೋಣ ಎಂದು ಅಲ್ಲಿಂದ ಹೊರಟರು ಚಿಕ್ಕಣ್ಣ ಹಾಗೂ ವೇದಾಂತ್. ತಮ್ಮ ಗಾಡಿಯಲ್ಲಿ ಮಾತಾಡಿಕೊಂಡು ದಾರಿಯಲ್ಲಿ ಹಾಸ್ಪಿಟಲ್ ಕಡೆಗೆ ಹೋಗುತ್ತಿರಬೇಕಾದರೆ ಯಾವುದೋ ಒಂದು ಮಗು ಆಟವಾಡುತ್ತಾ ರಸ್ತೆಗೆ ಬಂದಿತ್ತು. ಮಗು ಮೇಲೆ ವೇದಾಂತ್ ಗಾಡಿ ಹತ್ತಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ಓಡಿಕೊಂಡು ಬಂದವಳು ಮಗುವನ್ನ ರಕ್ಷಿಸಿದ್ದಳು. ಹೆದರಿದವರು ಪೊಲೀಸ್ ಗಾಡಿಯಿಂದ ಕೆಳಗಿಳಿದು ಬಂದರು ವೇದಾಂತ್ ಹಾಗೂ ಚಿಕ್ಕಣ್ಣ. ಏನಮ್ಮ, ನಿನ್ನ ಮಗುನ ಜೋಪಾನವಾಗಿ ನೋಡಿಕೊಳ್ಳೋಕಾಗಲ್ವಾ? ರಸ್ತೆಯಲ್ಲಿ ಬಿಟ್ಟು ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಎಂದು ಚಿಕ್ಕಣ್ಣ ಆ ಹುಡುಗಿಗೆ ಹೇಳುತ್ತಿರಬೇಕಾದರೆ ಅವನ ಕೆನ್ನೆಗೊಂದು ಬಾರಿಸಿದ್ದಳು ಅದೇ ಹುಡುಗಿ. ಇದು ನನ್ನ ಮಗು ಅಲ್ಲ, ಮಗು ಆಟ ಆಡಿಕೊಂಡು ರಸ್ತೆ ಹತ್ರ ಬಂದಿತ್ತು, ಮಗುಗೆ ಗೊತ್ತಾಗಲ್ಲ, ಗಾಡಿ ಡ್ರೈವ್ ಮಾಡೋ ನಿಮಗೆ ಮಗು ಕಾಣಿಸಲಿಲ್ವಾ? ಅದಕ್ಕೇನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಎಂದು ಅವಳು ಹೇಳಿದಾಗ, ಏನಮ್ಮ ಡ್ಯೂಟಿ ಮೇಲಿರೋ ಆಫೀಸರ್ ಮೇಲೆ ಕೈ ಮಾಡ್ತಿದ್ದೀಯಲ್ಲಮ್ಮ, ನಿನ್ನನ್ನು ನಮಗೆ ಒಳಗೆ ಹಾಕ್ಬೋದು ಗೊತ್ತಾ ಎಂದು ಚಿಕ್ಕಣ್ಣ ಹೇಳಿದಾಗ, ಹಾಕ್ರಿ, ಯಾರು ಬೇಡ ಅಂತಾರೆ, ನನಗೇನು ಪೊಲೀಸು ಜೈಲು ಅಂದರೆ ಭಯ ಇಲ್ಲ, ಏನೋ ಇಲ್ ಇಲ್ಲೇ ಅರೆಸ್ಟ್ ಮಾಡ್ತೀರಾ ಅಥವಾ ಮನೆಗೆ ಬಂದ? ಬೇಕಿದ್ರೆ ನನ್ನ ಫುಲ್ ಬಯೋಡೇಟಾ ಕೊಡ್ತೀನಿ, ನನ್ನ ಹೆಸರು ಭುವನೇಶ್ವರಿ, ನನ್ನ ಮನೆ ಇಲ್ಲೇ ಇದೇ ರಸ್ತೆಯಲ್ಲಿ ಮೂರನೇ ಕ್ರಾಸ್ನಲ್ಲಿ, ನಾನು ವಿದ್ಯಾ ಸರಸ್ವತಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಗಣಿತ ಟೀಚರ್, ಇಷ್ಟು ಸಾಕಾ ಅಥವಾ ಇನ್ನೂ ಬೇಕಾ ಎಂದು ಕೇಳಿದಳು ಭುವನೇಶ್ವರಿ. ಏನಮ್ಮ ಭಯನೇ ಇಲ್ವಾ ನಿನಗೆ ಎಂದು ಚಿಕ್ಕಣ್ಣ ಕೇಳಿದಾಗ, ರೀ ಚಿಕ್ಕಣ್ಣ, ದಾರಿಲಿ ಹೋಗೋ ಬರೋರತ್ರ ಏನ್ರಿ ನಿಮ್ಮ ಮಾತುಕತೆ? ಮಗುಗೆ ಏನೂ ಆಗಿಲ್ಲ ತಾನೆ, ಮತ್ತೆ ಯಾಕೆ ಇವಳತ್ರ ಇಷ್ಟೊಂದು ಮಾತು? ಇವರಿಗೆ ಕೆಲಸ ಇರಲ್ಲ, ಬಂದು ಜಗಳ ಮಾಡ್ತಾರೆ, ನಮಗೆ ಬೇಕಾದಷ್ಟು ಕೆಲಸ ಇದೆ ತಾನೆ, ನಡೀರಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಹೇಳಿದ ವೇದಾಂತ್ ಗಾಡಿಯಲ್ಲಿ ಕೂತು ಹೊರಟೇ ಬಿಟ್ಟಿದ್ದರು ಇಬ್ಬರು. ಅಬ್ಬಾ, ಎಷ್ಟು ಕೊಬ್ಬು ಇವನಿಗೆ ಎಂದು ಕೋಪದಿಂದ ಅವನು ಹೋದತ್ತಲೇ ನೋಡುತ್ತಿದ್ದಳು ಭುವನೇಶ್ವರಿ. Thanks madam, ನನ್ನ ಮಗುನ ಕಾಪಾಡಿದ್ದಕ್ಕೆ ಎಂದು ಆ ಮಗುವಿನ ತಾಯಿ ಬಂದು ಅವಳ ಮಗುವನ್ನು ತೆಗೆದುಕೊಂಡಳು. ಹ್ಞೂ, ಮಗು ಹುಷಾರು, ಇನ್ನೊಮ್ಮೆ ರಸ್ತೆಯಲ್ಲಿ ಮಗುನ ಆಟ ಆಡೋಕೆ ಬಿಡಬೇಡಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಎಂದು ಹೇಳಿ ಅಲ್ಲಿಂದ ಸ್ಕೂಲ್ಗೆ ಹೊರಟಳು ನಮ್ಮ ಹೀರೋಯಿನ್ ಭುವನೇಶ್ವರಿ. ಮುಂದುವರಿಯುವುದು. ಯಾವುದೇ ವ್ಯಕ್ತಿ ಹೆಸರು, ಸ್ಥಳ, ಹುದ್ದೆಗಳಿಗೆ ಸಂಬಂಧವಿಲ್ಲ.
ಧನ್ಯವಾದಗಳು.
ನನ್ನ ನನ್ನದೇ ಕಾಲ್ಪನಿಕ ಕತೆ. ಈ ಕಥೆಯಲ್ಲಿ ನನಗೆ ಗೊತ್ತಿರುವಷ್ಟು ಪೊಲೀಸ್, ರಾಜಕೀಯ ಸ್ವಲ್ಪ ಮಿಕ್ಸ್ ಮಾಡಿ ಬರೀತೀನಿ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ.
ಸಂಚಿಕೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.